ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮ ಗುರೂನ್ ವೈದಗ್ಧ್ಯವರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ವಿದ್ಯಾಯಾಂ ವಿಬುಧಾಚಾರ್ಯಂ ವೇದಜ್ಞಾನಾಬ್ಧಿಚಂದಿರಂ ದುರ್ಮತಧ್ವಾಂತಮಾರ್ತಾಂಡಂ ಸತ್ಯಧ್ಯಾನಮುನಿಂ ಭಜೆ. ಸುಧೀಜನಸುಮಂದಾರಂ ಸುಧೀಂದ್ರಸುತಸುಪ್ರಿಯಂ ಸುಷಮೀಂದ್ರಗುರುಂ ವಂದೇ ಸುಜಯೀಂದ್ರಕರೋದ್ಭವಂ. ಶಾಸ್ತ್ರೇಷು ಪಾರದೃಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಸತ್ಯಾತ್ಮಾನಂ ಗುರುಂ ಭಜೆ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರು ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯ ಅಮಿತ ತೇಜಸೆ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು. ಅನಂತ ಗುಣಪೂರ್ಣನಾದ, ದೋಷರಹಿತನಾದ, ಸಚ್ಚಿದಾನಂದ ಮೂರ್ತಿಯಾದ, ನಮ್ಮ ನಿಮ್ಮೆಲ್ಲರ ಅಂತರ್ಯಾಮಿಯಾದ, ಭೈಷ್ಮಿ ಸತ್ಯಾಸಹಿತನಾದ ಶ್ರೀಕೃಷ್ಣ ಪರಮಾತ್ಮ, ಅಂಭ್ರಣೀಪತಿ ವೇದವ್ಯಾಸ, ಹರಣೀಪತಿ ಪರಶುರಾಮ ಮೊದಲಾದ ಅನಂತ ಅವತಾರಾತ್ಮಕ ಮಹಾಭಾರತ ಪ್ರತಿಪಾದ್ಯನಾದ ಶ್ರೀಕೃಷ್ಣ ಪರಮಾತ್ಮನ, ರುಕ್ಮಿಣಿ ಸತ್ಯಭಾಮೆಯರ, ಭೀಮಸೇನ ದೇವರ, ದ್ರೌಪದಿ ದೇವಿಯ ಹಾಗೂ ಅರ್ಜುನ, ಧರ್ಮರಾಜ, ನಕುಲ ಸಹದೇವರು, ಇನ್ನುಳಿದ ದೇವತೆಗಳು, ಋಷಿಗಳು, ಮುನಿಗಳು, ಧರ್ಮಗಳು, ಈ ಎಲ್ಲರ ಪರಮಾನುಗ್ರಹದಿಂದ ಅವರೆಲ್ಲರ ಪ್ರೀತ್ಯರ್ಥಕವಾಗಿ ಶ್ರೀಮನ್ ಮಹಾಭಾರತ ಉಪನ್ಯಾಸವನ್ನು ಒಂದೂ ಅಧ್ಯಾಯ ಬಿಡದೆ ಆರಂಭದಿಂದ ಕೇಳ್ತಾ ಬಂದಿದ್ದೇವೆ. ಈಗಾಗಲೇ ಆದಿಪರ್ವ, ಸಭಾಪರ್ವ, ವನಪರ್ವ ಹಾಗೂ ವಿರಾಟ ಪರ್ವಗಳು ನಿನ್ನೆಗೆ ಮುಗಿದಿದೆ. ಇಂದಿನಿಂದ ಐದನೆಯ ಪರ್ವವಾದ ಉದ್ಯೋಗ ಪರ್ವ, ಬಹಳ ಅದ್ಭುತವಾದ ಪರ್ವ, ಪರಮಸುಂದರವಾದ ಪರ್ವ, ಎಲ್ಲ ಪಾಪಗಳನ್ನು ಪರಿಹಾರ ಮಾಡುವ ಪರ್ವ, ಮಹಾಭಾರತದಲ್ಲೇ ಶ್ರೇಷ್ಠವಾದಂತಹ ಪರ್ವ ಉದ್ಯೋಗ ಪರ್ವ. ಶ್ರೀಕೃಷ್ಣ ಪರಮಾತ್ಮನ ಅಘಟಿತ ಘಟನಾ ಸಾಮರ್ಥ್ಯ ತೋರಿಸಿಕೊಡುವುದೇ ಉದ್ಯೋಗ ಪರ್ವದಲ್ಲಿ.
ಅಪ್ರತಿಮ ಚಾಕಚಕ್ಯತೆ, ರಾಜನೀತಿ, ಧರ್ಮಕ್ಕೆ ಬೆಂಬಲ, ಅಧರ್ಮಕ್ಕೆ ಹಾನಿ, ಧಾರ್ಮಿಕರ ರಕ್ಷಣೆಗಾಗಿ ಶ್ರೀಕೃಷ್ಣ ಪರಮಾತ್ಮನ ಏನೆಲ್ಲ ಅಜೆಂಡಾಗಳಿವೆ ಆ ಎಲ್ಲವೂ ಕೂಡ ಉದ್ಯೋಗ ಪರ್ವದಲ್ಲಿ ಸ್ಪಷ್ಟವಾಗತ್ತೆ, ತಿಳಿಯಾಗತ್ತೆ. ಧರ್ಮದಲ್ಲಿ ವಿಶಿಷ್ಟವಾದ ಆಸಕ್ತಿ ಅಭಿವೃದ್ಧಿ ಬೆಳೆಸುವುದೇ ಉದ್ಯೋಗ ಪರ್ವ. ಯಾಕೆ? ಕೃಷ್ಣ ನಮ್ಮ ಜೊತೆಗೆ ಗಟ್ಟಿಯಾಗಿ ಇದ್ದಾನೆ, ಧಾರ್ಮಿಕರ ಜೊತೆಗೆ ಗಟ್ಟಿಯಾಗಿ ನಿಂತಾನೆ ಎನ್ನುವುದನ್ನು ತಿಳಿಸಿಕೊಡುವುದಕ್ಕೆ ಪ್ರತಿಮವಾದ ಉಪಾಯ ಅಂತಂದರೆ ಅದು ಉದ್ಯೋಗ ಪರ್ವ. ಉದ್ಯೋಗ ಪರ್ವ ಇದು ತುಂಬ ವಿಚಿತ್ರವಾಗಿರುವಂತಹದ್ದು. ಉದ್ಯೋಗ ಪರ್ವದಲ್ಲಿ ಮೂರು ಘಟ್ಟ ಪ್ರಧಾನವಾದದ್ದು. ಒಂದು ಸಂಧಾನ, ಎರಡನೇದ್ದು ವಿದುರ ನೀತಿ, ವಿದುರ ಧೃತರಾಷ್ಟ್ರನಿಗೆ ಮಾಡಿದ ಉಪದೇಶ, ಮೂರನೇದ್ದು ಸೇನೋದ್ಯೋಗ, ಯುದ್ಧಕ್ಕಾಗಿ ಸಿದ್ಧತೆ. ಅದಕ್ಕಾಗಿ ಇದಕ್ಕೆ ಉದ್ಯೋಗ ಪರ್ವ ಎಂಬುದಾಗಿ ಹೆಸರು. ಸಂಧಾನದೊಳಗೆ ಸಂಧಾನಕ್ಕೆ ಒಂದು ಪಕ್ಷ ಹೋಗ್ಲಿಕ್ಕೆ ಸಾಧ್ಯವಿಲ್ಲ, ಎರಡು ಪಕ್ಷಗಳು ಸೇರಿದಾಗ ಸಂಧಾನ ಅಂತ ಅನ್ನುವುದು. ಈ ಸಂಧಾನ ಪ್ರಕ್ರಿಯೆ ಹೇಗೆ ಅಂತಂದರೆ, ಧರ್ಮದ ಚೌಕಟ್ಟು ಮೀರಿರಬಾರದು, ಸತ್ಯವಂತಿಕೆ ದೂರಾಗಿರಬಾರದು, ಅಧರ್ಮ, ಸುಳ್ಳು, ಮಿಥ್ಯಾ ಇದ್ಯಾವುದೂ ಇಲ್ಲಿ ಬಂದಿರಬಾರದು. ಎರಡೂ ಪಕ್ಷದವರು ತಮ್ಮ ಹಠಗಳನ್ನು ಬಿಟ್ಟು ಅಲ್ಪ ಸ್ವಲ್ಪ ಅಪ್ರಧಾನವಾದ ಕೆಲವುಗಳನ್ನು ತ್ಯಾಗ ಮಾಡಿದಾಗ ಪ್ರಧಾನವಾದ ಉದ್ದೇಶ ಈಡೇರಲಿಕ್ಕೆ ಸಾಧ್ಯವಾಗುವಂಥ ಒಂದು ಸಮಯ ಕ್ರಿಯೇಟ್ ಆಗೋದು, ಇದು ಸಂಧಾನದ ಪ್ರಕ್ರಿಯೆ. ಇದರಲ್ಲಿ ಅತ್ಯಂತ ಪ್ರಧಾನವಾದದ್ದು ಧರ್ಮ ಸತ್ಯವನ್ನು ಬಿಟ್ಟಿರಬಾರದು, ಧರ್ಮ ಹಾಗೂ ಸತ್ಯ ಎರಡೂ ಒಳಗೊಂಡಿರಬೇಕು. ಜೊತೆಗೆ ಅಲ್ಪ ಸ್ವಲ್ಪವನ್ನು ತ್ಯಾಗ ಮಾಡುವುದಕ್ಕೆ ಎರಡೂ ಪಕ್ಷದವರು ಸಿದ್ಧರಾಗಬೇಕು. ತಮ್ಮ ಹಠಮಾರಿತನದೊಳಗೆ ನಾವೇನೂ ತ್ಯಾಗ ಮಾಡುವುದಿಲ್ಲ, ಸಂಧಾನವಾಗಲಿ ಅಂತಂದ್ರೆ ಅದು ಲಗ ಹೊಡೆದರೂ ಸಂಧಾನವಾಗುವುದಿಲ್ಲ. ಅವರೊಬ್ಬರು ತ್ಯಾಗ ಮಾಡಲಿ, ನಾನು ತ್ಯಾಗ ಮಾಡುವುದಿಲ್ಲ ಅಂತ ವಿಚಾರ ಮಾಡಿದಾಗೂ ಸಂಧಾನ ಯಶಸ್ವಿ ಆಗುವುದಿಲ್ಲ. ನಾನು ತ್ಯಾಗ ಮಾಡ್ತೇನೆ, ಅವರು ತ್ಯಾಗ ಮಾಡಿಲ್ಲ ಅಂತಾದರೂ ಕೂಡ ಸಂಧಾನ ಇದು ಯಶಸ್ವಿ ಆಗುವುದಿಲ್ಲ, ಅದು ವಿಘಟಿತವಾಗುತ್ತೆ. ಇವತ್ತಿನ ಅನೇಕ ಸಂಧಾನಗಳು ಈ ತರಹದ ಹಠಮಾರಿತನದಲ್ಲಿಯೇನೆ ವಿಘಟಿತವಾದದ್ದು ನಾವು ಕಾಣುತ್ತೇವೆ.
ಅರ್ಧ ಪ್ರಾ ಧಾರ್ಮಿಕವಾಗಿ ಸತ್ಯವಾಗಿ ಅರ್ಧ ರಾಜ್ಯ ಧರ್ಮರಾಜನಿಗೆ ಬರಬೇಕಾಗಿತ್ತು. ಧರ್ಮರಾಜನಿಗೇನೆ ಮೋಸ ಅನ್ಯಾಯವಾಗಿತ್ತು. ಹಾಗಿದ್ದರೂ ಧರ್ಮರಾಜ ತಾನು ಹನ್ನೆರಡು ವರ್ಷದ ವನವಾಸ, ಒಂದು ವರ್ಷದ ಅಜ್ಞಾತವಾಸವನ್ನು ಮುಗಿಸಿ ಸಂಧಾನಕ್ಕಾಗಿ ದೂತನನ್ನು ಕಳಿಸ್ತಾನೆ. ಮೊದಲನೇ ಸಂಧಾನ ಅದು ದುರ್ಯೋಧನ ಹೇಳಿ ಹೇಳಿ ಕಳಿಸ್ತಾನೆ. ಅದೆಲ್ಲ ವಿಸ್ತಾರವಾಗಿ ಬರುತ್ತೆ. ನಮ್ಮ ಪಾಲಿನ ಅರ್ಧ ರಾಜ್ಯವನ್ನು ನನಗೆ ಕೊಡು ಅಂತ ಹೇಳಿ ಕಳಿಸ್ತಾನೆ. ದುರ್ಯೋಧನನ ಹಠಮಾರಿತನದೊಳಗೆ ಮೊದಲನೇ ಸಂಧಾನ ವಿಫಲವಾಗತ್ತೆ. ಅದಾದ ಮೇಲೆ ಸ್ವಯಂ ಶ್ರೀಕೃಷ್ಣ ಪರಮಾತ್ಮ ಎರಡನೇ ಬಾರಿ ಸಂಧಾನಕ್ಕೆ ಹೋಗ್ತಾನೆ. ಅರ್ಧ ರಾಜ್ಯ ಬೇಡ, ನಾವು ಹೇಳಿದ ನಾಲ್ಕು ಊರುಗಳು ನಿನ್ನ ಇಚ್ಛೆಯಂತೆ ಒಂದು ಊರು ಪಾಂಡವರಿಗೆ ಬೇಕ ಬೇಕಿಲ್ಲ, ಪಾಂಡವರ ಮಕ್ಕಳಾದ ಉಪಪಾಂಡವರಿಗೆ ಬೇಕಾಗತ್ತೆ, ಆದ್ದರಿಂದಾಗಿ ಐದು ಗ್ರಾಮಗಳನ್ನು ನಮಗೆ ಕೊಡು ಅಂತ ಶ್ರೀಕೃಷ್ಣ ಪರಮಾತ್ಮ ಸಂಧಾನಕ್ಕಾಗಿ ಹೋಗಿ ದೊಡ್ಡದಾದ ಪ್ರಪೋಸಲ್ ಇಡ್ತಾನೆ. ಅಂದ್ರೆ ವಿರಾಟ್ ಆಗಿರ್ತಕ್ಕಂತಹ ವಿಶಾಲವಾಗಿರ್ತಕ್ಕಂತಹ ಹಸ್ತಿನಾವತಿಯ ಸಾಮ್ರಾಜ್ಯ, ಆ ಸಾಮ್ರಾಜ್ಯದೊಳಗೆ ಐದು ಗ್ರಾಮಗಳಷ್ಟು ಅತ್ಯಲ್ಪವನ್ನು ತ್ಯಾಗ ಮಾಡಿದ್ದರೂ ಕೂಡ ದುರ್ಯೋಧನ ನೂರು ವರ್ಷಗಳವರೆಗೆ, ನೂರಿಪ್ಪತ್ತು ವರ್ಷಗಳವರೆಗೆ ಸುಖವಾಗಿ ಸಮೃದ್ಧವಾಗಿ ಜೀವನವನ್ನು ಮಾಡಬಹುದಾಗಿತ್ತು. ಹತ್ತಾರು ಕೋಟಿ ರೂಪಾಯಿಯ ಒಡೆಯನಿಗೆ ಐವತ್ತು ರೂಪಾಯಿಗಳನ್ನು ತ್ಯಾಗ ಮಾಡುವುದು ಬಹಳ ದೊಡ್ಡದಲ್ಲ. ಆ ತ್ಯಾಗ ಮಾಡದೆ ಅವನ ಕಂಜೂಸಾಗಿಟ್ಟುಕೊಂಡರೆ ಹತ್ತಾರು ಕೋಟಿಯೂ ಕೂಡ ಸುಖಕ್ಕೆ ಬರುವುದಿಲ್ಲ ಎನ್ನುವುದನ್ನು ಇಲ್ಲಿ ತೋರಿಸಿಕೊಡುತ್ತೆ. ಐದು ಊರುಗಳನ್ನು ತ್ಯಾಗ ಮಾಡು, ಬಿಟ್ಟು ಕೊಡು ಅವರಿಗೆ ಅಂತ ಕೃಷ್ಣ ಸ್ವಯಂ ಹೇಳಿದರು. ದುರ್ಯೋಧನ ಅಣು ಮಾತ್ರ ಸೂಚ್ಯಗ್ರವಾಗಿರ್ತಕ್ಕಂಥ ಭೂಮಿ, ಸೂಜಿ ಚುಚ್ಚಿದರೆ ಎಷ್ಟು ಜಾಗ ಬೀಳುತ್ತಿಲ್ಲ ಅಷ್ಟು ಜಾಗದ ಸ್ಥಳದ ಭೂಮಿಯನ್ನು ಕೂಡ ನಾನು ಪಾಂಡವರಿಗೆ ಕೊಡಲಾರೆ ಅಂತ ಹಠ ಹಿಡಿದಾಗ ಎರಡನೇ ಬಾರಿ ಸಂಧಾನ ವಿಫಲವಾಗತ್ತೆ. ಕೃಷ್ಣ ಧೃತರಾಷ್ಟ್ರನಿಗೆ ವಿಶ್ವರೂಪವನ್ನು ತೋರಿಸ್ತಾನೆ. ಒಪ್ಪಿಸುವುದಕ್ಕೆ ಪ್ರಯತ್ನ ಪಟ್ಟರೆ ಕೃಷ್ಣನನ್ನೇ ಕಟ್ಟಿ ಹಾಕಿ ಸಂಧಾನವನ್ನು ಮೂರನೇ ಬಾರಿ ವಿಫಲಗೊಳಿಸ್ತಾರೆ. ಆಗ ಯುದ್ಧ ಇದು ಅನಿವಾರ್ಯವಾಗತ್ತೆ. ಅಂದರೆ ಧರ್ಮರಾಜ ನನ್ನ ಪಾಲಿನ ಅರ್ಧ ರಾಜ್ಯ ಬೇಡಿದ, ಕೊಡಲಿಲ್ಲ. ಐದು ಊರುಗಳನ್ನು ಬೇಡಿದ, ಅಂದ್ರೆ ಅರ್ಧ ರಾಜ್ಯದಲ್ಲಿ ಐದು ಊರುಗಳಲ್ಲಿ ಬಹಳ ತ್ಯಾಗ ಮಾಡಿದ ಧರ್ಮರಾಜ. ಆ ಐದು ಊರುಗಳನ್ನು ದುರ್ಯೋಧನ ತ್ಯಾಗ ಮಾಡಿದ್ದ ಅಂತಾಗಿದ್ದರೆ ಧರ್ಮರಾಜನಾಗಲಿ ದುರ್ಯೋಧನನಾಗಲಿ ಇಬ್ಬರೂ ಸುಖವಾಗಿ ಬಾಳ್ತಿದ್ರು. ದುರ್ಯೋಧನನ ಹಠಮಾರಿತನ, ಅವನು ತ್ಯಾಗ ಮಾಡುವುದಕ್ಕೆ ಸಿದ್ಧನಾಗದಿರುವುದು ಏನಾಯಿತು? ದುರ್ಯೋಧನನ ಮಹಾ ವಿನಾಶಕ್ಕೆ ಕಾರಣವಾಯಿತು. ಧರ್ಮರಾಜ ಸುಖವಾಗಿ ಸಮೃದ್ಧವಾಗಿ ಬಾಳುವುದಕ್ಕೆ ಕಾರಣವಾಯಿತು. ಯಾಕೆ ಈ ತರಹದ ಪ್ರಸಂಗಗಳು ಬರುತ್ತೆ ಅಂತ ವಿಚಾರವನ್ನು ಮಾಡಿದಾಗ ಇದರಲ್ಲಿ ಎರಡಿದೆ. ಒಂದು ಆಸೆ, ಇನ್ನೊಂದು ಅಸತ್ಯದ ಪ್ರಚಾರ. ದುರ್ಯೋಧನ ಎರಡು ಮಾಡಿದ. ಸಮೃದ್ಧವಾದ ರಾಜ್ಯ ನನ್ನ ಪಾಲಿಗೆ ಬರಲಿ ಎಂಬುದಾಗಿ ಆಸೆ ಇತ್ತು, ಸಮಗ್ರವಾದ ರಾಜ್ಯದ ಭೋಗದ ಆಸೆ ದುರ್ಯೋಧನನಿಗೆ. ಎರಡನೇದ್ದು, ಪಾಂಡವರು ಹನ್ನೆರಡು ವರ್ಷ ವನವಾಸ, ಒಂದು ವರ್ಷದ ಅಜ್ಞಾತವಾಸ ಪೂರ್ಣಗೊಳಿಸಿಲ್ಲ, ನಮಗೆ ಮಧ್ಯದೊಳಗೆ ಅರ್ಜುನ ಸಿಕ್ಕು ಬಿದ್ದ, ಆದರೂ ಅರ್ಜುನ ಒಪ್ಪಿಕೊಳ್ಳಲಿಲ್ಲ. ಪಾಂಡವರು ನ್ಯಾಯಯುತವಾಗಿ ಎನ್ ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸಕ್ಕೆ ಅವರು ಹೋಗಬೇಕು, ಅವರು ಹೋಗಿಲ್ಲ, ಆದ್ರಿಂದಾಗಿ ನಾನು ರಾಜ್ಯ ಕೊಡುವುದಿಲ್ಲ ಎನ್ನುವ ಸುಳ್ಳು ವಿಷಯದ ಅಪಪ್ರಚಾರ. ಆ ಅಪಪ್ರಚಾರ ಯಾವ ಮಟ್ಟಕ್ಕೆ ಆಗಿಬಿಟ್ಟಿತ್ತು ಅಂತಂದ್ರೆ, ಅದನ್ನು ಇವರು ಒಂದು ವರ್ಷ ಅಜ್ಞಾತವಾಸವನ್ನು ಪರಿಪೂರ್ಣವಾಗಿ ಗೊಳಿಸಿದ್ದಾರೆ ಅಂತ ಧೃತರಾಷ್ಟ್ರ ಹೇಳಿದರು, ಭೀಷ್ಮಾಚಾರ್ಯ ಹೇಳಿದರು, ಕೃಷ್ಣ ಹೇಳಿದರು. ಅದನ್ನು ಒಪ್ಪಿಕೊಳ್ಳಲಿಕ್ಕೆ ಸಾಧ್ಯವಾಗದಿರುವಷ್ಟು ಅಪಪ್ರಚಾರ ಮಾಡಿಬಿಟ್ಟಿದ್ದ. ಅದನ್ನು ಒಪ್ಪಿಕೊಂಡರೆ ಅಂದರೆ ಪಾಂಡವರು ನ್ಯಾಯಯುತರಾಗಿದ್ದಾರೆ, ನಾನೇ ಅನ್ಯಾಯ ಮಾಡಿದ್ದೇನೆ ಅಂತ ಹೇಳಿದಂತೆ ಆಗತ್ತೆ. ಒಂದು ಅನ್ಯಾಯ ದುರ್ ದುರ್ಯೋಧನ ಒಂದು ಅನ್ಯಾಯವನ್ನು ತಾನು ಒಪ್ಪಿಕೊಂಡು ಬಿಟ್ಟರೆ ಇನ್ನು ಉಳಿದದ್ದೆಲ್ಲ ಅನ್ಯಾಯಗಳು ಎಲ್ಲಿ ಬಯಲಿಗೆ ಬೀಳತ್ತೋ ಎನ್ನುವ ದೊಡ್ಡದಾದ ಹೆದರಿಕೆಯೊಳಗೆ ಅವನು ಒಂದ ನಾನು ಸಾಯ್ತೇನೆ, ಇಲ್ಲ ಸಮೃದ್ಧವಾದ ರಾಜ್ಯವನ್ನು ನಾನು ಪಡೆದುಕೊಳ್ತೇನೆ, ಇದರ ಬಿಟ್ಟು ಮೂರನೆಯ ಮಾರ್ಗವಿಲ್ಲ ಅಂತೆ ಗಟ್ಟಿಯಾಗಿ ಹಠದಿಂದ ಹಿಡಿದುಕೊಂಡು ಅನೇಕ ಸಂಧಾನಗಳನ್ನು ಕೂಡ ವಿಫಲಗೊಳಿಸಿದ ದುರ್ಯೋಧನ. ಹಾಗಾಗಿ ಈ ಸಮಗ್ರವಾದ ಯುದ್ಧ, ಅದರಲ್ಲಿ ಆದ ಅನರ್ಥ, ಅದರಲ್ಲಿ ಆದ ಸಾವು ಮರಣಗಳು ಎಲ್ಲದಕ್ಕೂ ಕೂಡ ನೇರ ಹೊಣೆಗಾರ ದುರ್ಯೋಧನನಾದ. ಯಾಕೆ? ಧರ್ಮರಾಜ ಅನೇಕ ಬಾರಿ ಸಂಧಾನದ ಸಂತೋಷದ ಕೈ ಚಾಚಿದಾಗಲೂ ಕೂಡ ಅದನ್ನು ಒಪ್ಪಿಕೊಳ್ಳದ ದುರ್ಯೋಧನ ತಾನು ಹತೋ ಹತನಾದ, ಸಕುಟುಂಬ ಸಪರಿವಾರ ಸಹಿತನಾಗಿ ನಾಶಗೊಂಡ. ಯಾಕೆ? ಧರ್ಮದ ವಿರೋಧ, ಶ್ರೀಕೃಷ್ಣನ ವಿರೋಧ, ಸತ್ಯದ ವಿರೋಧ, ತನ್ನ ಆಸೆ, ತನ್ನ ಲೋಭ, ತನ್ನ ಹಠಮಾರಿತನ, ತನ್ನ ಅಪಪ್ರಚಾರವನ್ನು ಮುಚ್ಚಿ ಹಾಕಿಕೊಳ್ಳೋದಕ್ಕೆ, ಒಂದು ವಿಷಯದ ಅಪಪ್ರಚಾರವನ್ನು ಮುಚ್ಚಿ ಹಾಕಿಕೊಳ್ಳುವುದಕ್ಕೆ ಆಗದಿರುವಷ್ಟು ದೌರ್ಬಲ್ಯತೆ, ಐದು ಊರುಗಳನ್ನು ತ್ಯಾಗ ಮಾಡಲಿಕ್ಕೆ ಆಗದೇ ಇರುವಂತಹ ಲೋಲುಪತೆ, ಇವು ಎಲ್ಲವೂ ಕೂಡ ಏನಾಯಿತು ಅಂದರೆ ದುರ್ಯೋಧನನನ್ನು ಮಣ್ಣು ಮುಕ್ಕಿಸಿತು. ಆ ದುರ್ಯೋಧನನ ಮಣ್ಣು ಮುಕ್ಕುವುದಕ್ಕೆ, ಅರ್ಥಾತ್ ಈಗ ಯುದ್ಧ ಪರ್ವದ ಕೊನೆ ಭಾಗ ಶಲ್ಯ ಪರ್ವ. ಆ ಶಲ್ಯ ಪರ್ವದೊಳಗೇನು ಕುರು ಸಾಮ್ರಾಜ್ಯ ಕುಸಿದು ಬಿತ್ತಲ್ಲ, ಆ ಕುಸಿದು ಬೀಳುವುದಕ್ಕೆ ದುರ್ಯೋಧನ ಏನೆಲ್ಲ ಹಣೆ ಹೆಣೆದ ಎನ್ನುವುದು ಈ ಉದ್ಯೋಗ ಪರ್ವದಲ್ಲಿ ನಮಗೆ ಸ್ಪಷ್ಟವಾಗ್ತಾ ಹೋಗುತ್ತೆ. ಅಲ್ಟಿಮೇಟ್ ಆಗಿ ಶ್ರೀಕೃಷ್ಣ ಪರಮಾತ್ಮ ಸಂಧಾನಕ್ಕೆ ಹೋದರೂ ತನ್ನ ಇಚ್ಛೆ ಏನಿದೆ ಅದನ್ನೇ ಸಾಧಿಸಿಕೊಂಡು ಬಂದ. ಇದು ಕೃಷ್ಣ ಪರಮಾತ್ಮನ ಅಪ್ರತಿಮವಾಗಿರ್ತಕ್ಕಂಥ ಸಾಮರ್ಥ್ಯ. ಈ ಎಲ್ಲವೂ ಕೂಡ ಉದ್ಯೋಗ ಪರ್ವದಲ್ಲಿ ತಿಳಿ ತಿಳಿಯಾಗಿ ಬಿಡಿ ಬಿಡಿಯಾಗಿ ನಮಗೆ ತಿಳಿಸ್ತಾ ಹೋಗ್ತಾರೆ. ಎಷ್ಟು ಸಾಧ್ಯವಿದೆ, ಎಷ್ಟು ಗುರುಗಳ ಅನುಗ್ರಹವಿದೆ, ದೇವರ ಅನುಗ್ರಹವಿದೆ, ಇಲ್ಲಿ ಬರುವ ಋಷಿ ಮುನಿಗಳು, ಜ್ಞಾನಿಗಳು, ಧಾರ್ಮಿಕರು, ಧರ್ಮಗಳು, ಗುಣಗಳು, ಇವುಗಳ ಅನುಗ್ರಹ ಎಷ್ಟರ ಮಟ್ಟಿಗೆ ಇರುತ್ತೆ ಅಷ್ಟು ನಾವು ಅಧ್ಯಯನವನ್ನು ಮಾಡಲಿಕ್ಕಾಗಲಿ, ಹೇಳುವುದಕ್ಕಾಗಲಿ, ಕೇಳುವುದಕ್ಕಾಗಲಿ ಸಾಧ್ಯತೆ ಇದೆ ಎನ್ನುವುದನ್ನು ಗಟ್ಟಿಯಾಗಿ ನೆರೆ ನಂಬಿ ಉದ್ಯೋಗ ಪರ್ವವನ್ನು ಆರಂಭಿಸೋಣ. ಎಲ್ಲರಿಗೂ ಎಲ್ಲ ತರಹದ ಅನಿಷ್ಟಗಳು, ದುರ್ಯೋಧನನಂತ ಏನೆಲ್ಲ ಅನಿಷ್ಟಗಳು ಇದ್ದಾರೆ ಅವು ಎಲ್ಲವೂ ಕೂಡ ಪ್ರಶಮವಾಗಲಿ. ಧರ್ಮರಾಜನಂತಹ ಏನು ಇಷ್ಟಾರ್ಥಗಳಿವೆ ಆ ಎಲ್ಲ ಇಷ್ಟಾರ್ಥಗಳು ಈಡೇರಲಿ ಎಂಬುದಾಗಿ ಅಪೇಕ್ಷಿಸುತ್ತಾ ಕೆಲವು ವಿಷಯಗಳನ್ನು ಉದ್ಯೋಗ ಪರ್ವ ಸಮಗ್ರವಾಗಿ ಹೇಳುವುದಕ್ಕೆ ಕೇಳೋದಕ್ಕಾಗುವುದಿಲ್ಲ, ಒಂದೂ ಅಧ್ಯಾಯ ಬಿಡದೆ ಹೇಳಬಹುದು ಎನ್ನುವ ಪ್ರತಿಜ್ಞೆಯೊಂದಿಗೆ ಆರಂಭಿಸೋಣ. ನಾ ಶ್ರೀ ಗುರುಭ್ಯೋ ನಮಃ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ನಾರಾಯಣಂ ನಮಸ್ಕೃತ್ಯ, ಪ್ರತಿಪಾದ್ಯನಾದ ಶ್ರೀಕೃಷ್ಣ ಪರಮಾತ್ಮನ ಮೂಲ ರೂಪವಾದ ನಾರಾಯಣನನ್ನು ನಮಸ್ಕಾರ ಮಾಡಿ, ಸರಸ್ ವ್ಯಾಸಂ ನಮಸ್ಕೃತ್ಯ, ಗ್ರಂಥಕರ್ತೃವಾದ ವೇದವ್ಯಾಸ ದೇವರನ್ನು ನಮಸ್ಕಾರವನ್ನು ಮಾಡಿ, ನರೋತ್ತಮಂ ದೇವೀಂ ಲಕ್ಷ್ಮೀದೇವಿಗೆ ನಮಸ್ಕಾರವನ್ನು ಮಾಡಿ, ನರೋತ್ತಮಂ ಎಲ್ಲ ಜೀವರಾಶಿಗಳಲ್ಲಿ ಉತ್ತಮರಾದ ಮುಖ್ಯಪ್ರಾಣದೇವರು, ನರಂ ಪೌರುಷೇಯ ಗ್ರಂಥಕ್ಕೆ ಪ್ರತಿಪಾದ್ಯರಾದ ಸ್ವಯಂ ಮಹಾಭಾರತದಲ್ಲಿ ನರಾವಿಷ್ಟನಾಗಿ ಅರ್ಜುನ, ಅರ್ಜುನನಿಂದ ಪ್ರತಿಪಾದ್ಯವಾಗಿರ್ತಕ್ಕಂತಹ ಶೇಷದೇವರಿಗೆ ನಮಸ್ಕಾರವನ್ನು ಮಾಡಿ, ಮಧ್ಯೆ ವಾಗಭಿಮಾನಿನಿಯಾದ ಸರಸ್ವತೀ ದೇವಿಯನ್ನು ನಮಸ್ಕಾರವನ್ನು ಮಾಡಿ, ಜಯಂ ಜಯ ಎಂಬ ಇತಿಹಾಸ ಶ್ರೀಮನ್ ಮಹಾಭಾರತವನ್ನು ಹೇಳುವ ಪ್ರಯತ್ನವನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣ. ವೈಶಂಪಾಯನೋವಾಚ ಕೃತ್ವಾ ವಿವಾಹಂ ತು ಕುರು ಪ್ರವೀರಾಃ ತದಾಭಿಮನ್ಯೋರ್ಮುದಿತಾಃ ಸಪಕ್ಷಾಃ ವಿಶ್ರಾಮ್ಯ ರಾತ್ರ ಉಷಸಿ ಪ್ರತೀತಾಃ ಸಭಾಂ ವಿರಾಟಸ್ಯ ತತೋಭಿಜಗ್ಮುಃ.
ಜನಮೇಜಯ ರಾಜ ಜನಮೇಜಯ ರಾಜನಿಗೆ ವೈಶಂಪಾಯನರು ಹೇಳಲಿಕ್ಕೆ ಪ್ರಾರಂಭವನ್ನು ಮಾಡ್ತಾ ಇದ್ದಾರೆ. ಐದು ದಿನಗಳ ಏಳು ದಿನಗಳ ವೈಭವದ ವಿವಾಹ ಕಾರ್ಯಕ್ರಮ ಜರುಗಿತು. ರಾತ್ರಿ ವಿಶ್ರಾಂತಿಯನ್ನು ತೆಗೆದುಕೊಂಡು ಬೆಳಿಗ್ಗೆ ಎದ್ದು ತಮ್ಮ ಸ್ನಾನ ಆಹ್ನಿಕಗಳನ್ನು ಮುಗಿಸಿ ಬ್ರಾಹ್ಮಣರಿಗೆ ದಾನ ದಕ್ಷಿಣೆಗಳನ್ನು ಕೊಟ್ಟು ಬ್ರಾಹ್ಮಣರಿಗೆ ಅತಿಥಿ ಸತ್ಕಾರವನ್ನು ಮಾಡಿ ದೇವತಾ ಪೂಜೆಯನ್ನು ಮಾಡಿ ವಿರಾಟ ರಾಜನ ವಿರಾಟಾದ ಸಭಾಭವನಕ್ಕೆ ಎಲ್ಲರೂ ಪ್ರವೇಶವನ್ನು ಮಾಡ್ತಾರೆ. ಅದರಲ್ಲಿ ಉಭೌ ವಿರಾಟ ದ್ರುಪದೋ ನರೇಂದ್ರೌ ವೃದ್ಧೌ, ವೃದ್ಧರಾದ ವಿರಾಟ ರಾಜ ಹಾಗೂ ದ್ರುಪದ ರಾಜ ಮೇಲೆ ಕುಳಿತುಕೊಂಡಿದ್ದಾರೆ. ಯಾಕೆ? ಇಬ್ಬರು ಬೀಗರು, ಹಿರಿಯರು, ವೃದ್ಧರು. ಆದ್ದರಿಂದ ಎತ್ತರದ ಸ್ಥಾನದೊಳಗೆ ಅವರನ್ನು ಕೂಡಿಸಿ ಗೌರವವನ್ನು ಕೊಡ್ತಾನೆ ಧರ್ಮರಾಜ. ಅದಾದ ಮೇಲೆ ಶ್ರೀಕೃಷ್ಣ ಪರಮಾತ್ಮ ಹಾಗೂ ಬಲರಾಮ ದೇವರು ಮಾನ್ಯರಾದವರು, ಅವರೇ ಅಲ್ಟಿಮೇಟ್ ಆಗಿ ನಿದರ್ಶನವನ್ನು ಕೊಡೋರು, ಮಾರ್ಗದರ್ಶನವನ್ನು ಮಾಡೋರು. ಆ ಕೃಷ್ಣನಿಂದಲೇನೆ ಗೆಲುವು ಸೋಲುಗಳ ನಿರ್ಧಾರವಾಗತ್ತೆ. ಕೃಷ್ಣ ಇದ್ದರೆ ಎಲ್ಲ ಇದೆ, ಕೃಷ್ಣ ಇಲ್ಲದೆ ಇದ್ದರೆ ಏನೂ ಇಲ್ಲ. ಆದ್ದರಿಂದಾಗಿ ಕೃಷ್ಣನ ಸ್ಥಾನವನ್ನು ಕೊಡ್ತಾರೆ. ಅದಾದ ಮೇಲೆ ಶನಿಪ್ರವೀರ ಶೈನೇಯ, ಅವನು ಬಲಾಢ್ಯನಾದವನು ಯಾದವರಲ್ಲಿ, ಹಾಗಾಗಿ ಅವನಿದ್ದಾನೆ. ಇನ್ನು ದ್ರುಪದನ ಮಕ್ಕಳು ದೃಷ್ಟದ್ಯುಮ್ನ, ಶಿಖಂಡಿ ಮೊದಲಾದವರು ಇದ್ದಾರೆ. ಯಾಕೆ? ಅವರ ಅನಿವಾರ್ಯತೆ ಇದೆ. ಯುದ್ಧಕ್ಕೆ ಬಂದ ಕಾಶಿರಾಜ ಮೊದಲಾದವರು ಆ ಸಭೆಯಲ್ಲಿ ಇದ್ದಾರೆ. ಒಂದು ಕಡೆಗೆ ಧರ್ಮರಾಜ, ಭೀಮ, ಅರ್ಜುನ, ನಕುಲ, ಸಹದೇವರು ಕುಳಿತುಕೊಂಡಿದ್ದಾರೆ. ಪ್ರದ್ಯುಮ್ನ ಸಾಂಬರು ಇದ್ದಾರೆ. ವಿರಾಟನ ಮಕ್ಕಳು ಎಲ್ಲರೂ ಅಲ್ಲಿ ಇದ್ದಾರೆ. ಅಭಿಮನ್ಯು ಕುಳಿತುಕೊಂಡಿದ್ದಾನೆ. ಹೀಗೆ ದೊಡ್ಡದಾದ ಸಭಾಭವನದೊಳಗೆ ಎಲ್ಲರೂ ಸೇರಿಕೊಂಡಿದ್ದಾರೆ. ತತಃ ಕಥಾಸ್ತೆ ಸಮವಾಯ ಯುಕ್ತಾಃ ಕೃತ್ವಾ ವಿಚಿತ್ರಾ ಪುರುಷ ಪ್ರವೀರಾಃ. ಆಗ ಮದುವೆ ಹೇಗಾಯ್ತು, ಏನಾಯ್ತು ಎಲ್ಲ ಒಂದು ಐದು ಹತ್ತು ನಿಮಿಷ ಮಾತುಗಳಾಯ್ತು. ಮಾತುಗಳಾದ ಮೇಲೆ ಎಲ್ಲರೂ ಶಾಂತ್, ಸೈಲೆಂಟ್, ಏಕಾಂತ್, ಯಾರೂ ಮಾತಾಡ್ತಾ ಇಲ್ಲ. ಈಗ ಎಲ್ಲರೂ ಕೃಷ್ಣಂ ನೃಪಾಸ್ತೆ ಸಮುದೀಕ್ಷಮಾಣಾಹ, ಕೃಷ್ಣನ ಮುಖವನ್ನು ನೋಡ್ತಾ ಇದ್ದಾರೆ. ಕೃಷ್ಣ ಏನ್ ಮಾತಾಡ್ತಾನೆ? ದೊಡ್ಡದು ಕೃಷ್ಣನ ಮಾತು ಏನಿದೆ ಇದು ಅತ್ಯಂತ ನಿರ್ಣಾಯಕವಾದ ಮಾತು. ಈ ಕೃಷ್ಣನ ಮಾತು ಮೀರಿದ ಇನ್ಯಾವ ಮಾತು ಜಗತ್ತಿನೊಳಗೆ ಇಲ್ಲ. ಹಾಗಾಗಿ ಕೃಷ್ಣ ಏನ್ ಮಾತಾಡ್ತಾನೆ ಎನ್ನುವುದು ಎಲ್ಲರೂ ಕೃಷ್ಣನ ಮುಖವನ್ನು ನೋಡ್ತಾ ಶಾಂತವಾಗಿದ್ದಾರೆ. ಕೃಷ್ಣನಿಗೆ ಮಾತಾಡು ಅಂತ ಹೇಳು ಅಧಿ ಏನಂತಾರ ಹೇಳುವ ಆದೇಶವನ್ನು ಮಾಡೋರು ಯಾರು ಇಲ್ಲ ಅಲ್ಲಿ. ಯಾಕೆ? ಕೃಷ್ಣ ಸ್ವಯಂ ಕೃಷ್ಣ ಅವನು. ಹಾಗಾಗಿ ಎಲ್ಲರೂ ಶಾಂತವಾಗಿದ್ದು ಕೃಷ್ಣನ ಮುಖ ನೋಡ್ತಾ ಇರುವಾಗ ಕೃಷ್ಣನೇ ವಿಚಾರ ಮಾಡಬೇಕು, ಹೋ ಹಾಗಾದರೆ ನಾನು ಇವಾಗ ಎಲ್ಲರೂ ನನ್ನ ಮಾತಿಗಾಗಿ ಕಾಯ್ತಾ ಇದ್ದಾರೆ ಅಂದಮೇಲೆ ನಾನು ಮಾತನ್ನು ಆಡಬೇಕು.
ಅಂತ ಹೇಳಿ ಕೃಷ್ಣನ ತಲೆಯಲ್ಲೇ ಬರಬೇಕು. ಹಾಗೆ ಎಲ್ಲರೂ ಶಾಂತವಾಗಿ ಕೊಡ್ತಾ ಇದ್ದಾರೆ. ಶ್ರೀಕೃಷ್ಣ ಉವಾಚ. ಸ ಆಗ ಕೃಷ್ಣ ಪರಮಾತ್ಮ ಗಂಭೀರವಾದ, ಮೇಘನಿಸ್ವರವಾದ, ಸ್ಪಷ್ಟವಾದ, ಸಂಶಯ ವಿಪರ್ಯಯಗಳಿಗೆ ಎಡೆ ಮಾಡಿಕೊಡದ ಪರಮ ದಿವ್ಯವಾದ ಮಾತುಗಳನ್ನು ಆಡುವುದಕ್ಕೆ ಶ್ರೀಕೃಷ್ಣ ಪರಮಾತ್ಮ ಪ್ರಾರಂಭಿಸ್ತಾನೆ. ಸಾರ್ವ ಸರ್ವೈರ್ಭವದ್ಭಿರ್ವಿದಿತಂ ಯಥಾಯಂ ಯುಧಿಷ್ಠಿರಃ ಸೌಬಲೇನಾಕ್ಷವತ್ಯಾಂ ಜಿತೋ ನಿಕೃತ್ಯಾಪಹೃತಂಚ ರಾಜ್ಯಂ ವನಪ್ರವಾಸೇ ಸಮಯಃ ಕೃತಶ್ಚ. ತಮಗೆಲ್ಲರಿಗೂ ತಿಳಿದಂತೆ ದುರ್ಯೋಧನನ ಆಸೆ, ಲೋಲುಪತೆ, ದುರ್ಯೋಧನ ಅಸಹನೆ, ಶಕುನಿಯ ಕಳ್ಳಾಟ, ಮೋಸದಾಟ, ಇದಕ್ಕೆ ಬಲಿಯಾದ ಪಾಂಡವರು ಹನ್ನೆರಡು ವರ್ಷಗಳ ವನವಾಸ, ಒಂದು ವರ್ಷದ ಅಜ್ಞಾತವಾಸವನ್ನು ಈಗ ಮುಗಿಸಿದ್ದಾರೆ. ಶಕ್ತೈರ್ವಿಜೇತುಂ ತರಸಾಂ ಮಹಿಂಚ, ಭೀಮಾರ್ಜುನರ ಬಲ, ಧರ್ಮರಾಜ ನಕುಲ ಸಹದೇವರ ಬೆಂಬಲ, ಇವುಗಳಿಂದ ಸ್ವಯಂ ಪಾಂಡವರು ತಾವು ಯುದ್ಧ ಮಾಡಿ ಸಮಗ್ರವಾದ ಕೌರವರನ್ನು ಸೋಲಿಸಿ ಹೆಡೆಮುರಿಗಟ್ಟಿ ಸಂಹಾರವನ್ನು ಮಾಡಿ ಸಮೃದ್ಧವಾದ ಸಂಪೂರ್ಣವಾದ ರಾಜ್ಯವನ್ನು ಸ್ವೀಕಾರ ಮಾಡುವುದಕ್ಕೆ ಸಮರ್ಥರಾಗಿದ್ದರೂ ಕೂಡ ಸತ್ಯೇ ಸ್ಥಿತೈಹಿ ಸತ್ಯೈಹಿ ಅರ್ಥೈಹಿ ಯಥಾರ್ಥವತ, ಸತ್ಯದೊಳಗೆ ಇದ್ದ ಧರ್ಮದಲ್ಲಿ ಮುಳುಗಿದ ಧರ್ಮದ ಮೂರ್ತಿಮತ್ ಸ್ವರೂಪರಾಗಿರ್ತಕ್ಕಂಥ ಪಾಂಡವರು ಹನ್ನೆರಡು ವರ್ಷ ಮತ್ತು ಹದಿಮೂರು ಹದಿಮೂರನೇ ವರ್ಷದ ವನವಾಸ ಅಜ್ಞಾತವಾಸ ಮುಗಿಯಲಿ ಅಂತೇ ಕಾಯ್ದು ಆ ಸತ್ಯಕ್ಕೆ ಬೆನ್ನು ಬಿದ್ದಿದ್ದಾರೆ. ವರ್ಷಾಣಿ ಷಟ್ ಸಪ್ತ ಚ ಚೀರ್ಣಮಗ್ರೈಹಿ, ಆದ್ದರಿಂದಾಗಿಯೇನೆ ಷಟ್ ಸಪ್ತ ಆರು ಮತ್ತು ಏಳು ಹದಿಮೂರು ವರ್ಷಗಳನ್ನು ಈಗ ಮುಗಿಸಿದ್ದಾರೆ. ಅತ್ಯಂತ ಕಷ್ಟ ಸಾಧ್ಯವಾಗಿರ್ತಕ್ಕಂಥದ್ದು ಹದಿಮೂರನೇ ವರ್ಷ. ಆ ಹದಿಮೂರನೇ ವರ್ಷದ ವನ ಅಜ್ಞಾತವಾಸವನ್ನು ಕೂಡ ಅತ್ಯಂತ ಸುಲಭವಾಗಿ ಮುಗಿಸಿ ಗೆದ್ದು ಬಂದಿದ್ದಾರೆ. ಏವಂ ಇದರೊಳಗೆ ಎಷ್ಟು ಕಷ್ಟಗಳನ್ನು ಅನುಭವಿಸಿದ್ದಾರೆ, ಎಷ್ಟು ಕಷ್ಟಗಳನ್ನು ಪಟ್ಟಿದ್ದಾರೆ, ಅದೆಲ್ಲವೂ ತಮಗೆ ಗೊತ್ತು, ಅದರ ವಿವರಣೆಯನ್ನು ಮಾಡುವುದಿಲ್ಲ. ಏವಂ ಗತೆ ಧರ್ಮ ಸುತಸ್ಯ ರಾಜ್ಞೋ ದುರ್ಯೋಧನಸ್ಯಾಪಿ ಚ ಯದ್ಹಿತಂ ಸ್ಯಾತ್ ತಚ್ಚಿಂತಯಧ್ವಂ ಕುರುಪಾಂಡವಾನಾಂ ಧರ್ಮ್ಯಂಚ ಯುಕ್ತಂಚ ಯಶಸ್ಕರಂಚ. ಬಹಳ ಅದ್ಭುತವಾದ ಕೃಷ್ಣನ ಸ್ಟೇಟ್ಮೆಂಟ್. ಕೃಷ್ಣ ಪಾಂಡವರ ಪರವಾಗಿ ನಿಂತ, ದುರ್ಯೋಧನಾದಿಗಳಿಗೆ ಮೋಸ ಮಾಡಿದ ಇತ್ಯಾದಿಯಾಗಿ ಅನೇಕ ಮಾತುಗಳು ಆಧುನಿಕರು ಹೇಳ್ತಾರೆ. ಅವರಿಗೆ ಶ್ರೀಮನ್ ಮಹಾಭಾರತದ ಸ್ಪಷ್ಟವಾದ ಅರಿವು ಇಲ್ಲದೆ ಇರೋದರಿಂದ, ಮಹಾಭಾರತವನ್ನು ಅಧ್ಯಯನವನ್ನು ಮಾಡದೇ ಇರುವುದರಿಂದ ಅವರ ಈ ವಿಪರೀತವಾದ ದುರವಸ್ಥೆ. ಆದರೆ ಶ್ರೀಕೃಷ್ಣ ಪರಮಾತ್ಮ ಎಷ್ಟು ಸುಂದರವಾಗಿ ಹೇಳ್ತಾನೆ ಅಂತಂದ್ರೆ, ಧರ್ಮಸುತಸ್ಯ ರಾಜ್ಞಃ ದುರ್ಯೋಧನಸ್ಯಾಪಿ ಯದ್ಹಿತಂ ಸ್ಯಾತ್. ಧರ್ಮರಾಜನಿಗೂ ಮತ್ತು ದುರ್ಯೋಧನನಿಗೂ ಏನು ಮಾಡುವುದರಿಂದ ಹಿತವಾಗತ್ತೋ ಆ ಹಿತವನ್ನೇ ವಿಚಾರವನ್ನು ಮಾಡಿ. ನಾವು ಪಾಂಡವರ ಪಕ್ಷದಲ್ಲಿ ಇದ್ದೇವೆ, ಪಾಂಡವರ ಪಕ್ಕದಲ್ಲಿ ನಿಂತಿದ್ದೇವೆ, ಆದ್ರಿಂದಾಗಿ ಪಾಂಡವರ ಹಿತವನ್ನೇ ಬಯಸುವುದು ಸರ್ವಥಾ ತಪ್ಪು. ದುರ್ಯೋಧನ ಪರವಾಗಿ ಮಾತನಾಡೋದು ಮಹಾ ತಪ್ಪು. ಆದ್ದರಿಂದಾಗಿ ದುರ್ಯೋಧನನಿಗೂ ಹಿತವಾಗಬೇಕು, ಪಾಂಡವರಿಗೂ ಹಿತವಾಗಬೇಕು. ತಂಚಿತ್ತಯಧ್ವಂ ಕುರು ಪಾಂಡವಾನಾಂ ಧರ್ಮ್ಯಂ, ಇದರೊಳಗೆ ಧರ್ಮ ಸೇರಿಕೊಂಡಿರಬೇಕು, ಸತ್ಯ ಬಿಟ್ಟು ಹೋಗಿರಬಾರದು. ನಮ್ಮ ವಿಚಾರದಿಂದ ಯಶಸ್ಸು ಕೀರ್ತಿಗಳೇನಿದೆ ಅಜರಾಮರವಾಗಿರಬೇಕು. ಆ ನಿಟ್ಟಿನೊಳಗೆ ನಮ್ಮ ವಿಚಾರ ಒಳಗೊಂಡಿರಬೇಕು. ಅಂದರೆ ಧರ್ಮರಾಜ ಅರ್ಜುನರಿಗೆ, ಧರ್ಮರಾಜ ದುರ್ಯೋಧನರಿಗೆ ಹಿತವಾಗಿರಬೇಕು, ಧರ್ಮ ಸೇರಿಕೊಂಡಿರಬೇಕು, ಸತ್ಯ ಬಿಟ್ಟು ಹೋಗಿರಬಾರದು, ಕೀರ್ತಿ ಶುದ್ಧವಾದ ಕೀರ್ತಿ ಯಶಸ್ಸಿಗೆ ಭಾಜನರಾಗಿರಬೇಕು. ಆ ಮಟ್ಟದೊಳಗೆ ನಮ್ಮ ವಿಚಾರ, ನಮ್ಮ ಮೀಟಿಂಗ್, ಮೀಟಿಂಗಿನ ಅಜೆಂಡಾ ಕೃಷ್ಣ ಪರಮಾತ್ಮ ಸೆಟ್ಟು ಮಾಡ್ತಾನೆ. ಅದೇ ಭೀಷ್ಮಾಚಾರ್ಯ ಹೇಳಿದ್ರು, ಅರ್ಧ ರಾಜ್ಯವನ್ನು ಧರ್ಮರಾಜನಿಗೆ ಕೊಡು ಅಂತ ಹೇಳಿದರೆ ನಿನ್ನೆ ಬಂತು, ಅಣುಮಾತ್ರವಾದ ಭೂಮಿಯನ್ನೂ ಕೂಡ ಕೊಡುವುದಿಲ್ಲ ಎನ್ನುವ ಸ್ವಾರ್ಥ ಅಲ್ಲಿದ್ದರೆ ಕೃಷ್ಣನ ಅಜೆಂಡಾ ಇಬ್ಬರಿಗೂ ಅನುಕೂಲವಾಗಲಿ, ಇಬ್ಬರಿಗೂ ಹಿತವಾಗಲಿ ಎಂದು ವಿಚಾರ ಮಾಡುವವನು ಕೃಷ್ಣನಾಗಿದ್ದ. ಧರ್ಮಾರ್ಥಯುಕ್ತಂ ತು ಮಹೀಪತಿತ್ವಂ ಗ್ರಾಮೇಪಿ ಕಸ್ಮಿಂಶ್ಚಿದಯಂ ಬುಭೂಷೇತ್ ಪಿತೃಂ ಹಿ ರಾಜ್ಯಂ ವಿದಿತಂ ನೃಪಾಣಾಂ ಯಥಾಪಕೃತಂ ಧೃತರಾಷ್ಟ್ರಪುತ್ರೈಃ. ಧರ್ಮ ಮತ್ತು ಅರ್ಥಗಳಿಂದ ಯುಕ್ತವಾಗಿರ್ತಕ್ಕಂತಹ ವಿಚಾರ, ಆ ವಿಚಾರಗಳನ್ನು ರೂಢಿಸಿಕೊಂಡವನು ಧರ್ಮರಾಜ. ಅವನಿಗೆ ಕೆಲವು ಊರುಗಳನ್ನು ಕೊಟ್ಟರೂ ಸಾಕು, ಅವನು ಸುಖವಾಗಿ ಇರ್ತಾನೆ. ಆದರೆ ನಮ್ಮ ಹಕ್ಕು ಏನಿದೆ, ಅರ್ಧ ಇದು ಪಿತೃಪಿತಾಮಹರಿಂದ ಬಂದ ರಾಜ್ಯವಾದದ್ದರಿಂದಾಗಿ ನಮ್ಮ ಹಕ್ಕೇನಿದೆ, ಅರ್ಧ ರಾಜ್ಯ ನಮಗೆ ಬರಬೇಕಾದದ್ದು, ಅದನ್ನು ನಾವು ಅಪೇಕ್ಷೆಯನ್ನು ಪಡ್ತೇವೆ. ಯತ್ತು ಸ್ವಯಂ ಪಾಂಡು ಯತ್ತು ಸ್ವಯಂ ಪಾಂಡು ಸುತೈರ್ವಿಜಿತ್ಯ ಸಮಾಹೃತಂ ಭೂಮಿ ಪತೀನ್ ಪ್ರಪೀಡ್ಯ ತತ್ಪ್ರಾರ್ಥಯಂತೆ ಪುರುಷ ಪ್ರವೀರಾ ಕುಂತಿ ಸುತಾ ಮಾದ್ರಿ ಸುತೌ ಚ ಮಾದ್ರವತಿ ಸುತೌ ಚ. ಪಾಂಡವರು ಬೇರೆ ಏನು ಅಪೇಕ್ಷೆ ಪಡ್ತಾ ಇಲ್ಲ. ಇವನೇನೋ ಒಂದು ದುರ್ಯೋಧನ ಧೃತರಾಷ್ಟ್ರ ಇಬ್ಬರು ಸೇರಿ ಇಂದ್ರಪ್ರಸ್ಥವನ್ನು ಕೊಟ್ಟರು. ಆ ಇಂದ್ರಪ್ರಸ್ಥದೊಳಗೆ ತಮ್ಮ ಶಕ್ತಿ, ತಮ್ಮ ಸಾಮರ್ಥ್ಯ, ತಮ್ಮ ಬಲ, ತಮ್ಮ ಅದ್ಭುತವಾದ ಕೀರ್ತಿ ಯಶಸ್ಸು, ತಮ್ಮ ಪ್ರಯತ್ನದಿಂದ ಸಮಗ್ರವಾದ ದೇಶವನ್ನು ಗೆದ್ದು ಬಂದಿದ್ದಾರಲ್ಲ, ಆ ಸಂಪತ್ತನ್ನು ಆ ಐಶ್ವರ್ಯವನ್ನು ಪಾಂಡವರಿಗೆ ಕೊಟ್ಟರೆ ಸಾಕು, ತನ್ನ ರಾಜ್ಯ ತಾನಿಟ್ಟುಕೊಳ್ಳಲಿ, ತನ್ನ ರಾಜ್ಯದೊಳಗೆ ನಮಗೇನು ಬೇಡ. ಪಾಂಡವರು ಏನು ಸಂಪಾದನೆಯನ್ನು ಮಾಡಿದ್ದಾರಲ್ಲ, ಆ ಸಂಪಾದಿತವಾದದ್ದರೊಳಗೆ ನಮಗೆ ಕೊಡಲಿ ಸಾಕು ಅಷ್ಟೇ. ಕುಂತಿಯ ಮಕ್ಕಳಾಗಲಿ ಮಾದ್ರಿಯ ಮಕ್ಕಳಾಗಲಿ ಅಪೇಕ್ಷೆಯನ್ನು ಪಡ್ತಾ ಇದ್ದಾರೆ. ತೇಷಾಂಚ ಲೋಭಂ ಪ್ರಥಮೀಕ್ಷ ವೃದ್ಧಂ ಧರ್ಮಜ್ಞತಾಂ ಚಾಪಿ ಯುಧಿಷ್ಠಿರಸ್ಯ ಸಂಬಂಧಿತಾಂ ಚಾಪಿ ಸಮೀಕ್ಷ ತೇಷಾಂ ಮತಿಂ ಕುರುಧ್ವಂ ಸಹಿತಾ ಪೃಥಕ್ವ. ಅವರ ಲೋಭ, ಧರ್ಮರಾಜನ ಧರ್ಮಜ್ಞತ, ಇವುಗಳೆರಡನ್ನೂ ನೀವು ವಿಚಾರವನ್ನು ಮಾಡಿ ಒಂದು ನಿರ್ಣಯವನ್ನು ಈ ಮೀಟಿಂಗ್ನಲ್ಲಿ ನಾವು ಬರಬೇಕು. ದುರ್ಯೋಧನಸ್ಯಾಪಿ ಮತಂ ಯಥಾವನ್ ನ ಜ್ಞಾಯತೆ ಕಿಂನು ಕರಿಷ್ಯತೀತಿ. ಇಷ್ಟರ ಮಧ್ಯೆ ದುರ್ಯೋಧನನ ಮನಸ್ಸಿನಲ್ಲಿ ಏನಿದೆ ನಮಗೆ ಗೊತ್ತಾಗಬೇಕು. ದುರ್ಯೋಧನನ ವಿಚಾರವೇನಿದೆ ಅಂತ ಗೊತ್ತಾಗದೆ ನಾವು ಅವನ ಅರ್ಧ ರಾಜ್ಯ ಕೊಡುವವನೇ ಆಗಿದ್ದ, ನಾವು ಅಟ್ಯಾಕ್ ಮಾಡಿದ್ರೆ ನಮ್ಮ ತಪ್ಪಾಗತ್ತೆ. ಆದ್ದರಿಂದಾಗಿ ದುರ್ಯೋಧನ ಏನ್ ಮಾಡುವವನಿದ್ದಾನೆ, ಅವನ ವಿಚಾರವೇನಿದೆ, ಅವನ ಮನಸ್ಸಿನೊಳಗೆ ಏನಿದೆ ಅದನ್ನು ನಾವು ತಿಳಿದುಕೊಳ್ಳಬೇಕಾಗಿದೆ ಈಗ. ಆದ್ದರಿಂದಾಗಿ ತಸ್ಮಾದಿತೋ ಗಚ್ಚತು ಧರ್ಮಶೀಲ, ಇಲ್ಲಿಂದ ಒಬ್ಬ ದೂತನನ್ನು ನಾವು ಕೊಟ್ಟು ಕಳಿಸೋಣ. ಅವನು ಧರ್ಮಶೀಲನಾಗಿರಬೇಕು, ಶುಚಿ ಆಚಾರವಂತನಾಗಿರಬೇಕು, ಕುಲೀನಃ ಉತ್ತಮ ಕುಲದಲ್ಲಿ ಹುಟ್ಟಿ ಬಂದಿರಬೇಕು, ಅಪ್ರಮತ್ತಃ ಮಾತಾಡಬೇಕಾದ ವಿಚಾರಗಳಲ್ಲಿ ಪ್ರಮಾದಿ ಮರೆತು ಹೋಗಬಾರ್ದು. ಏನು ಮಾತಾಡಬೇಕು, ಹೇಗೆ ಮಾತಾಡಬೇಕು, ಯಾವ ಮಾತಿನ ಮೇಲೆ ಎಷ್ಟು ಭಾರವಾಕಬೇಕು, ಯಾವ ಮಾತನ್ನು ತೇಲಿಸ ಸರಿಯಾಗಿ ನೋಡಿ ಮಾತನಾಡುವ ಸಮರ್ಥನಾದ ಒಬ್ಬ ಉತ್ತಮ ಯೋಗ್ಯನಾದ ದೂತನನ್ನು ಕೊಟ್ಟು ಕಳಿಸಿ ಅರ್ಧ ರಾಜ್ಯ ಯುಧಿಷ್ಠಿರನಿಗೆ ಕೊಡು ಎಂಬುದಾಗಿ ಒಬ್ಬ ದೂತನನ್ನು ಕಳಿಸೋಣ. ಅದರಿಂದ ದುರ್ಯೋಧನನ ಮನಸ್ಸಿನಲ್ಲಿ ಏನಿದೆ ನಮಗೆ ಗೊತ್ತಾಗತ್ತೆ, ಆಗ ಮುಂದಿನ ವಿಚಾರವನ್ನು ಮಾಡೋಣ ಅಂತ ಶ್ರೀಕೃಷ್ಣ ಪರಮಾತ್ಮ ಧರ್ಮಾರ್ಥಯುಕ್ತವಾದ ಭೀಮ ಪಾಂಡವರು, ದುರ್ಯೋಧನ ಕೌರವರು ಇಬ್ಬರಿಗೂ ಹಿತವಾದ ಧರ್ಮವನ್ನು ಮೀರದ ಸತ್ಯ ಒಳಗೊಂಡ ಉತ್ತಮವಾದ ವಿಚಾರವನ್ನು ಮಾಡಿ ದೂತನನ್ನು ಕಳಿಸಬೇಕು ಎಂಬುದಾಗಿ ಶ್ರೀಕೃಷ್ಣ ಪರಮಾತ್ಮ ತಾನು ಹೇಳಿದಾಗ ಮುಂದೆ ಬಲರಾಮ ಮೊದಲಾದವರೆಲ್ಲರೂ ಮಾತನಾಡ್ತಾರೆ. ಏನ್ ಮಾತಾಡ್ತಾರೆ, ಯಾರು ದೂತ ಹೋಗ್ತಾನೆ, ಹೇಗೆ ದೌತ್ಯಕ್ಕಾಗಿ ವಿಷಯಗಳನ್ನು ಕೊಟ್ಟು ಕಳಿಸ್ತಾರೆ, ಎಲ್ಲ ಅದ್ಭುತವಾಗಿರ್ತಕ್ಕಂಥ ವಿಚಾರ. ಅದನ್ನು ನಾಳೆಯಿಂದ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತ ಏವಾಲಂ ವಿಷ್ಣುರ್ಮೇ ಪರಮಸ್ಸರತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ನಮಃ. ಶ್ರೀಕೃಷ್ಣಾರ್ಪಣಮಸ್ತು.